ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾ ಹಿ ಸಾಧವಃ ತೀರ್ಥಂ ಫಲತಿ ಕಾಲೇನ ಸದ್ಯ ಸಾಧು ಸಮಾಗಮ. ನೋಡ್ರಿ, ನೀ ಮಹಾತ್ಮರ ಒಡನಾಟದೊಳಗಿದ್ದೆಲ್ಲ ನಿನಗ ದೃಷ್ಟ ಅದೃಷ್ಟ ಶಾಸ್ತ್ರ ಪ್ರಕಾರ ದೃಷ್ಟ ಅದೃಷ್ಟ ಫಲಗಳನ್ನ ಕೊಡುವಂತಹ ಶಕ್ತಿ ಯಾರಿಗದ ಅಂತ ಕೇಳಿದ್ರ ಒಬ್ಬ ಮಹಾತ್ಮಗ ಅದ. ನೀ ದೇವಾನು ದೇವತೆಗಳನ್ನ ಎಟ್ಟು ಪೂಜಿಸಿದ್ರು ಇವತ್ತು ಪೂಜೆ ಮಾಡಿದ್ರೆ ಇವತ್ತೇ ಕೊಡ್ತಾವನ್ ದೇವ್ರುಗಳು? ಯಾಕ್ರಿ ಕೊಡ್ತಾವನ? ಭೂಮಿಗೆ ಬಿತ್ತಿದ ಬೀಜ ಎರಡು ತಿಂಗಳು ಬೇಕ್ರಿ? ನಾಲ್ಕು ತಿಂಗಳು ಬೇಕ್ಯಾಕ್ರಿ? ಹಾ, ಭೂಮಿ ಒಳಗೆ ಒಂದು ಕಾಳು ಬೀಜ ಬಿತ್ತಿದೆ ಅಂದ್ರೆ ನೀನು ಜೋಳದ ಕಾಳ ಯಾವ್ದಾಗ್ಲಿ ಬಿತ್ತಾಕ ಬೆಳಿ ತೆಗಿಯಾಕ ನಾಲ್ಕು ತಿಂಗಳು ಬೇಕು. ಹಂಗ ದೇವತೆಗಳು ಏನ್ ಮಾಡ್ತಾರ ಅಂತಂದ್ರ ನಿನ್ನ ಕರ್ಮಾನುಸಾರ ಫಲಾಫಲಗಳನ್ನ ಕೊಡ್ತಾರ. ಆದ್ರೆ ಸದ್ಗುರುನಾಥ ಅದನ್ನ ನೋಡಂಗಿಲ್ಲ. ನಿನ್ನ ಹೃದಯದ ಪ್ರೇಮ, ಆ ಸಂತ ನಿನ್ನ ಭಕ್ತಿ, ನಿನ್ನ ಶ್ರದ್ಧೆಯನ್ನ ನೋಡ್ತಾನ. ಅದಕ್ಕೆ ಅವ್ರು ಹೇಳ್ತಾರ ಸದ್ಯ ಸಾಧು ಸಮಾಗಮ. ಏನ ತೀರ್ಥಂ ಫಲತಿ ಕಾಲೇನ. ತೀರ್ಥಯಾತ್ರಾಕ್ ಹೋದ್ರ ಎಕ್ರಿ ಹೋಕಾರಿಲ್ಲ, ತೀರ್ಥಯಾತ್ರಾಕ ಬದರಿ, ಕೇದಾರ, ಕಾಶಿ, ಹರಿದ್ವಾರ ಎಲ್ಲಾ ಕಡೆ ಅಡ್ಡಾಡ್ತಾರ. ಹೋದ ಕೂಡ್ಲೇನ ಪುಣ್ಯ ಸಿಗಾಕ ಸಾಧ್ಯವೇ ಇಲ್ಲ. ಆ ಆದ್ರ ಮಹಾತ್ಮರ ಸಂಘದೊಳಗ ಹೋದಿ ಅಂದ್ರ ತತ್ಕಾಲದೊಳಗ ಪುಣ್ಯ ಅದ, ತತ್ಕಾಲದೊಳಗ ನಿನಗ ಫಲ ಸಿಗುತ್ತದ. ಕಾಲ ಹಿಡಿಯಂಗಿಲ್ಲ ಅದಕ್ಕ, ಅದೇ ಅದೇ ಕ್ಷಣದೊಳಗ. ತಿಳಿತಿಲ್ರಿ ನಿನಗ? ನಿನ್ನ ಪುಣ್ಯ ಇತ್ತು ಅಂತಂದ್ರ, ನೀ ಬ್ಯಾಂಕ್ನ್ಯಾಗ ರೊಕ್ಕ ಇಟ್ಟಿದ್ದಿ ಅಂತಂದ್ರ ಏನು ಸುಮ್ಮ ಡಿ ಡಿ ಬರೆದು ಕೊಟ್ರೆ ಸಾಕು, ಏನ್ ಮಾಡ್ತಾರ? ಹೌದಿಲ್ಲ? ಹೋದ ಕೂಡ್ಲೇನ ಹಂಗ ಇನ್ನ ಇನ್ನ ಅಲ್ಲಿ ಪಾಳ್ಯಾರ ಹಚ್ಬೇಕಾಕತಿ. ಇಲ್ಲಿ ಹಂಗಲ್ಲ. ಅವ್ರು ಹೇಳ್ತಾರ ಸಾಧು ನಾಮ್ ದರ್ಶನಂ ಪುಣ್ಯ. ಮಹಾತ್ಮರ ದರ್ಶನವನ್ನ ಮಾಡಿದಿ ಅಂತಂದ್ರೆ ಒತ್ತು ಹೊಂಟ್ರ ಒಬ್ಬ ಸಂತಂದು, ಒಬ್ಬ ಶರಣರದು, ಒಬ್ಬರ ಅನುಭಾವಿಗಳದು ನಿನ್ ನಿನಗೆ ಮಖ ದರ್ಶನ ಆಕತ್ತೆ ಅಂದ್ರೆ ಯಾವುದೋ ಜನ್ಮದ ಪುಣ್ಯ ಅದ ಅಂತ ತಿಳ್ಕೊ. ನಿನ್ನ ಹಣೆ ಬಾರ ತಿದ್ದು ಕಾಲ ಬಂದದ ಅಂತ ತಿಳ್ಕೊ. ಅನ್ಯಥಾ ಅದು ಸಾಧ್ಯನೇ ಇಲ್ಲ, ಅನ್ಯಥಾ ಸಾಧ್ಯವೇ ಇಲ್ಲ. ನಿಮಗೊಂದ ದೃಷ್ಟಾಂತ ಹೇಳ್ತೀನಿ, ಸುಮ್ಮನೆ ನಗ್ಸು ಸಂಬಂಧ ಒಂದು ದೃಷ್ಟಾಂತ ಹೇಳ್ತೀನಿ, ಟೈಮ್ ಆಗ್ಯದ. ನಮ್ಮ ಗುರುಗಳು ಒಂದು ಕತಿ ಹೇಳ್ತಾರೆ. ಏನಂದ್ರೆ ಸುಮ್ಮ ದರ್ಶನ. ಒಬ್ಬ ಕುಂಬಾರ ಗುಂಡಣ್ಣ ಅಂತಿದ್ದ. ಯಾರ್ರೀ? ಆ ಗುಂಡಣ್ಣ ಅಲ್ಲ, ನಮ್ಮ ಕತಿಯೊಳಗಿನ ಗುಂಡಣ್ಣ ಬೇರೆ ಮತ್ತ. ಹಾ, ಅವ ಏನ್ ಮಾಡ್ತಿದ್ದ ಅಂತಂದ್ರ ದೀಕ್ಷಾ ತಗೊಂಡಿದ್ರಿ ಆ ಮನುಷ್ಯ. ಎದ್ದ ಕುಳ್ಳೆ ನಸಕ್ನ್ಯಾಗ ಜಳಕ ಮಾಡಿ ರಬ್ಬಂಗ್ ಮೂರು ಬಟ್ಟಿ ಬತ್ತಿ ಹಚ್ಕೊಂಡ್ ಲಿಂಗ ಪೂಜೆ ಮಾಡ್ಕೊಂಡ್ ಅವನ ಕೆಲಸ ಏನ್ರಿ? ಕಾಯಕೇನ? ಹಾ, ಈ ನಮ್ಮ ಮಂದಿ ಹಂಗಲ್ರಿ, ಎದ್ದ ಕೂಡಲೇ ಹೋಟೆಲ್ ಕೊಡಿ ಹೋಕ್ಕವ್ರಿ ಇವು. ಹೋಟೆಲ್ ಬಿರ್ನ ಬಿಗದಿರ್ತಾವ ನೋಡ್ರಿ. ಏನ್ರಿ ಹೌದಿಲ್ಲ? ಎದ್ದು ಕೂಡಲೇ ಹೋಟೆಲ್ದಾಗ ಹೋಗಿ ಕುಂಡ್ರದು, ಅವ್ರಿಗೆ ದಿವ್ಯ ದರ್ಶನ, ಅವ್ರು ದರ್ಶನ ಮಾಡ್ಕೊಂಡ್ ಬರ್ತಾರ. ಅಲ್ಲಿ ತೀರ್ಥ ಕುಡ್ದು ಬರ್ತಾರೇನು? ಪ್ರಸಾದ ಯಾವುದು? ಒಗ್ಗರಣೆ. ತೀರ್ಥ ಯಾವುದು? ಛಾ. ಹೌದಿಲ್ಲ? ಅಲ್ಲಿ ಹೋಗ್ಕವ್ ದರ್ಶನ ಮಾಡ್ಕೊಳಕ್ ಹೋಟೆಲ್ಕ್ ಒತ್ತು ಅಂಟು ಕೂಡ್ಲೇನ ಕಾಯಕ ಬಿಡ್ತಾವೆ, ಎಲ್ಲ ಬಿಡ್ತಾವೆ, ಏನಿಲ್ಲ ಇಲ್ಲ. ದುಡಿಲಾರ್ದ ದುಃಖ ಬಡಿಲಾರ್ದ ಎಲ್ಲ ಥರ ಸಿಗ್ಲತ್ತಾರ. ಹಾಂ, ಕುಂಬಾರ ಗುಂಡ ನನ್ನ ಕಾಯಕ ಏನ್ರಿ? ಮಣ್ಣು ತರುದು, ಮಣ್ಣು ತಂದು ಹದ ಮಾಡಿ ಏನ್ ಮಾಡ್ತಿದ್ರಿ? ದಿನಾಲು ಗಡ್ಗಿ ಮಾಡ್ತಿದ್ದ. ಆ ಊರಿಗೆ ಒಬ್ಬ ಸಾಧು ಹೋದ. ಶ್ರಾವಣ ಮಾಸ್ರೆ ಪುರಾಣ ಹೇಳಕ್ ಹೋದ್ರು. ಆ ಕುಂಬಾರ ಗುಂಡ ನನ್ನ ಮನೆ ಮಗ್ಲು ಒಬ್ಬ ಮನುಷ್ಯ ಇದ್ದ. ಅವ ಆಕ್ರಿ ಥರ್ಡ್ ಕ್ಲಾಸ್ ದರಿದ್ರ ಇದ್ರಿ. ಜಲ್ದಿ ಹೇಳ್ತಿದ್ದಿದ್ದಿಲ್ರಿ ಅವ. ಸೂರ್ಯಪುತ್ರ ಇದ್ದು ಒಂಬತ್ತಕ್ಕೆ ಹೇಳ್ತಿದ್ರಿ ಅವ. ಏಳ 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 ಅಂತೇಳಿ ಹೇಳ್ತಿ ಹೋಗೋ ಮುಂದೋದಿ ಹಾಕಿ, ಬರೋ ಮುಂದೆ ಮೋದಿ ಹಾಕಿ, ಒಟ್ಟ ಕೇಳ್ತಿದ್ದಿದ್ದಿಲ್ಲ. ಸಿಟ್ಟು ಬತ್ರಿ ಆಕಿ ದಿನಾಲು ಸ್ವಾಮಿಗಳ ಪ್ರವಚನ ಕೇಳಿ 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 ಹೆಣ್ಮಗಳೇ ದೀಕ್ಷಾ ತಗೊಂಡಿದ್ದು. ಆಕಿಗೆ ಒಂಥರ ಪರಿವರ್ತನೆ ಆಗಿಬಿಟ್ಟಿದ್ರಿ. ಆಕಿ ಅಂದ್ಲು, ಶ್ರಾವಣ ಮಾಸ ಐತಿ, ಈ ತಿಂಗಳದಾಗರ ಕಡಿಕೊಂದಿಟ್ಟು ಜಳಕ ಮಾಡಿ ಚಾ ಕುಡಿ ಅಂದ್ಲಕ್ಕೆ. ಆಗಲ್ಲ ಅಂದವ. ಹಂಗಾರ ನಾನು ನಿನಗೆ ಚಾ ಮಾಡಿ ಹಾಕುದಿಲ್ಲ ಅಂದ್ಲಕ್ಕೆ. ಚಾ ಮಾಡಿ ಹಾಕುದಿಲ್ಲ, ಇನ್ನು ಮ್ಯಾಲ ನೀನು ಒಂದು ನಿಯಮದೊಳಗಿರ್ಬೇಕು. ಏನಂದ್ರ ಜಳಕ ಮಾಡಿ ಚಾ ಕುಡಿಬೇಕು. ಯಾಕೋ ಕಠಿಣ ಆಕತಿ ಅಂದ, ಆದ್ರೆ ಮಾಡಬೇಕು. ನಾನು ಕೆಲವೊಂದು ಕಂಡೀಷನ್ ಅದಾವ, ಆ ಕಂಡೀಷನ್ಗೆ ನೀವು ಒಪ್ಕೋಬೇಕು. ಒಂದು ನಿಯಮ ಮಾಡಣ. ಏನ್ ನಿಯಮ ಮಾಡೋದು? ನೀ ಎದ್ದು ಕೂಡಲೇ ಕುಂಬಾರ ಗುಂಡ ನನ್ನ ಮಕ ನೋಡ್ಬೇಕು. ಯಾರ ಮಕ? ಹಾ, ಕುಂಬಾರ ಗುಂಡ ನನ್ನ ಮಕ ನೋಡ್ಬೇಕು. ಆಯ್ತಂಗ್ರ ಅಂತೇಳಿ ಅವ ಏನ್ ಮಾಡಿದ ಅಂದ್ರ, ಚಾದ ಆಸೆಕಾಯಿ ಜಲ್ದಿ ಜಳಕ ಮಾಡಿ ಯಾರ ಮಕ ನೋಡಕ್ ಕುಂದಿರ್ತಿದ್ರಿ ಹೊರಗವ? ಕುಂಬಾರ ಗುಂಡ ನನ್ನ ಮಕ ನೋಡಿದ್ರನ ಊಟ ಸಿಗ್ತಿತ್ರಿ ಮನ್ಯಾಗ. ಕುಂಬಾರ ಗುಂಡ ನನ್ನ ಮಕ ದಿನಾಲು ನೋಡ್ತಿದ್ದಿ, ಬತ್ತಿ ಹಚ್ಚಿದೆ, ಏ ನೋಡಿ ಬಂದಿನ ಊಟ ಕೊಡತಿದ್ದ. ಹೇಳ್ತೀನ್ರಿ, ಒಂದ್ ದಿನ ಏನಾಗಿತ್ತಂದ್ರ ಇವ ಎದ್ದು ಜಳಕ ಮಾಡಿ ಹೊರಗೆ ಬರ್ಕೊಡ್ದ ಕುಂಬಾರ ಗುಂಡಾನ್ ಪೂಜಾ ಮಾಡ್ಕೊಂಡು ಹೋಗ್ಬಿಟ್ಟಿದ್ದವ. ಎಲ್ಲಿ ಮಣ್ಣು ತರಾಕ್ ಹೋಗಿದ್ರಿ ಅವ. ಮಣ್ಣು ತರಾಕ್ ಹೋಗಿದ್ದ. ಹೆಂಡ್ತಿ ಕೊಡುದಿಲ್ಲ ಅಂದಿದ್ಲಲ್ಲ, ಕುಂಬಾರ ಗುಂಡ ನನ್ನ ಮನಿಗೆ ಓಡಿದ. ಗುಂಡಾನ ಎಲ್ಲಿ ಹೋಗ್ಯಾನ್ರಿ? ಗುಂಡಾನ ಮಣ್ಣು ತರಾಕ್ ಹೋಗ್ಯಾನ ಅಂದ್ಲ ಅವ್ನ ಹೆಂಡ್ತಿ. ಇವ ಓಡಿದ್ರಿ ಗುಂಡಾನ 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 ಅಂತ ಎಲ್ಲಿ ಹೋದ? ಗುಂಡಾನ ತೆಗ ಹೋದ. ಗುಂಡಾನ ಗುದ್ಲಿ ಹತ್ತಿರಿ ಏನಂತೀರಿ? ಪಿಕಾಸಿ ಹತ್ತಿರಿ? ಗುದ್ಲಿ ಗುದ್ಲಿ ಬೇರೆ, ಪಿಕಾಸಿ ಬೇರೆ, ಹೌದಿಲ್ಲ? ಟಿಕಾವು ಬೇರೆ. ಹಾ ಹಾ ಆ ಗುದ್ಲಿ ಒಯ್ದಿದ್ದ, ಸಲಿಕೆ ಒಯ್ದಿದ್ದ. ಅವ ಏನ್ ಮಾಡಿದ ಅಂದ್ರ ಗುದ್ಲಿ ತಗೊಂಡ ಹಿಕ್ಕೆತ್ತೆ ಮಣ್ಣ ಹೆಂಟಿ ಅಬಸಾಕತ್ತಿದ. ಚಣ್ಣ ಸಪ್ಪಳಾತ್ರಿ.
ಚಣ್ಣದ್ ಸಪ್ಪಳಾತು. ಚಣ್ಣದ್ ಸಪ್ಪಳ ಕೇಳಿ ಯಾರು ನೋಡಿದ್ರ ಆ ಕಡೆ ಈ ಕಡೆ ಅದನ್ನ ನೋಡಿದ ಮ್ಯಾಲೆ ಎಬ್ಬಿಸಿ ನೋಡ್ತಾನ. ಏನಿತ್ರಿ? ಒಂದು ಕೊಡ ಇತ್ತು. ಯಾರ ನೋಡಾಕತ್ತಾರನಂತ ಆ ಕಡೆ ಈ ಕಡೆ ಅವ ಗಾಬ್ರೇಶ್ ಅವ ನೋಡಾಕತ್ತಾನ. ಇದು ಬಂದಿತ್ತಲ್ರಿ ಗುಂಡಣ್ಣ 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 ಅಂತೇಳಿ. ಇವ ಏನ್ ನೋಡಿದ? ಅವ ಕೊಡ ನೋಡ್ಲಿಲ್ಲ. ಗುಂಡಣ್ಣನ ಮಕ್ಕಳ ಏ ನೋಡಿದೆ ಅಂದವ. ಯಾರು? ಊಟ ಊಟ ಹಸು ಹೆಚ್ಚಾಗಿ ಅವ್ನು ಗುಂಡಣ್ಣನ ಮಕ್ಕ ನೋಡಿ ಮನೆಗೆ ಬಂದು ಊಟ ಮಾಡ್ಬೇಕಂತೇಳಿ ಇವ ಏನ್ ಮಾಡಿದ್ರಿ? ಗುಂಡಣ್ಣನ ಮಕ್ಕ ನೋಡಕ್ ಓಡಿ ಹೋಗಿದ್ದ ಹೆಂಡತಿ ಗಂಜಿ. ನೋಡಿನಿ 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 ಅಂದ ಇವ. ಗುಂಡನ ಅಂದ, ಎಲ್ಲ ಇವನು ನಾನು ತೆಗ್ದದ್ ನೋಡ್ಯಾನ ಇವ ಅಂತಂದ. ಮನಿಗೆ ಬಂದ. ಮನಿಗೆ ಬಂದ ಅದ್ರೊಳಗೆ ಇತ್ರಿ ಬಂಗಾರ. ನೀವು ಏನು ಹಂಗೆ ಕಲ್ಪನಾ ಮಾಡ್ಕೊಳಕ್ ಹೋಗ್ಬೇಡ, ಸುಮ್ ಕತಿ ಹೇಳಾಕತ್ತೀನ. ಬಂಗಾರ ಇತ್ತು. ರಾತ್ರಿ ಆತು. ಅವ ಏನು ಮಾಡಿದ ಅಂದ್ರೆ ಕುಂಬಾರ ಗುಂಡನ ಮಂದಿ ಎಲ್ಲ ಮನ್ಕೊಂಡ ಮ್ಯಾಲ ಈ ಮನುಷ್ಯನ ಬಾಗ್ಲ ಬಡದ, ಮನಿ ಬಾಗ್ಲ. ಯಾರು ನೀವು? ನಾ ಕುಂಬಾರ ಗುಂಡನ ಅಂದವ. ಬಾ ಈಗ ಯಾಕೆ ಬಂದಿ ಅಂದ. ಮಾತಾಡೋದೈತೆ ಅಂತೇಳಿ ಬಾಗ್ಲ ತೆಗೆದು ಕುಂಬಾರ ಗುಂಡನ ತಾನ ಬಾಗ್ಲ ಮುಚ್ಕೊಂಡು ಒಳಗೆ ಹೋದ. ನೋಡು, ನಿನಗೊಂದಿಟ್ಟು ಕೊಡ್ತನು, ಯಾರ ಮುಂದೆ ಹೇಳ್ಬೇಡ ಅನ್ನು. ಇವ ಏನ್ ನೋಡಕ್ ಹೋಗಿದ್ದ? ಅವ ಏನ್ ತಿಳ್ಕೊಂಡ? ಕೊಡ ನೋಡ್ಯಾನಂತ ಅವ ತಿಳ್ಕೊಂಡ. ಹೇಳ್ತೀನ್ರಿ, ಇವ್ ತಿಳಿತಿ ಏನೋ ಸಮಥಿಂಗ್ ಸಮಥಿಂಗ್ ಅಂದ ಇವನು. ಏ ಹಂಗೇನ್ ಆಗಂಗಿಲ್ಲಪ್ಪ, ಈಟ ಆದ್ರೆ ನಡೆಯಂಗಿಲ್ಲ ಅಂದವ. ಏನು ಸಮಕ್ ಸಮ ಪಾಲ್ ಬೇಕಂದವ. ಏನ್ ನೋಡ್ಯಾನ ಗೊತ್ತೇ ಇಲ್ಲ. ಅರ್ಧಕ್ಕರ್ಧ ಪಾಲ್ ಬೇಕಂದವ. ಅವ ಏನ್ ಹೇಳಕತ್ತಾನದು ಗೊತ್ತಿಲ್ಲ. ಹಾ ಆಮೇಲೆ ತಿಳಿತಿ ಏನೋ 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 ಆಗ್ಯದ ಅಂತೇಳಿ. ಏ ಹಂಗಂದ್ರೆ ನಡೆಯಂಗಿಲ್ಲ ಅಂದವ. ನೀ ನೋಡಿನ ಅಂದಿಲ್ಲಪ್ಪ. ಹಾ ನೋಡಿನ ಅಂದವ. ಮಾತು ಬದ್ಲಿಸಿದ್ರಿ, ನೋಡಿನ ಅಂದ. ಹಂಗಾರ ನಿನಗೊಂದು ಇಟ್ಟು ಕೊಡ್ತೀನಿ, ಯಾರ ಮುಂದೆ ಹೇಳ್ಬೇಡ. ಇಲ್ಲ ಸಮಕ್ಕೆ ಸಮ ಅಂದವ. ಆಯ್ತು ಮಾರ, ನೀ ಅರ್ಧ ನಾ ಅರ್ಧ ತಗೋ ತಗೊಂಡು ಯಾರ ಮುಂದೆ ಹೇಳ್ಬೇಡಣ ಅಂತಲೇ ಕುಂಬಾರ ಗುಂಡಾನ ಕೊಡದಾಗಿಂದು ಬಂಗಾರ ಇತ್ತಲ್ರಿ, ಅವನಿಗೆ ಅರ್ಧ ಇವನಿಗೆ ಅರ್ಧ ಎರಡು ಇಬ್ರು ಪಾಲ ಮಾಡ್ಕೊಂಡ್ರತ್ತ. ಅವಾಗ ಕುಂಬಾರ ಗುಂಡಾನ ಮಕ ನೋಡವ ಅಂದತ್ತ, ಯಪ್ಪ ನೀನು ಸಜ್ಜನದಿ, ಆ ದಿನಾಲು ಆ ಸಜ್ಜನನ ಮಕ ನೋಡಿದ್ದಕ್ಕೆ ನಿಯಮದಿಂದ ಅವನ ಬಿ ಇಬತ್ತಿ ಹಚ್ಚಿದ ಮಕ ನೋಡಿದ್ದಕ್ಕೆ ಏನಾತ್ರಿ ನೋಡ್ರಿ, ನೀವೇನ್ ಮಾಡ್ತೀರೋ. ನಿಮಗೆ ಯಾಕೆ ಸಿಕ್ಕಿಲ್ಲ ಅಂದ್ರೆ ಇಬತ್ತಿ ಹಚ್ಚಿದ್ದು ಒಂದು ಸಿಗುದಿಲ್ಲ ಅಂತ ಯಾವ್ದು ಕೂಡ್ಲೆ ಗುಟ್ಕ ಹಾಕೊಂಡ್ ಹಿಂಗ್ ಹಿಂಗ್ ಮಾಡ್ಕೋತ ಹೆಂಗ ಅಡ್ಡಾಡ್ತಾವ ನೋಡ್, ಅವು ಸಿಗ್ತಾವ ನಿಮಗ. ಹಳಸ ಮಕ ಇಟ್ಕೊಂಡ್ ಜಳಕಿಲ್ಲ ಚಾ ಕುಡುದು ಲುಂಗಿ ಏರ್ಸ್ಕೊಂಡ್ ಹಿಂಗ್ ಮಾಡ್ಕೋತ ಯಾವ್ದ್ರೇನ್ರ ನಾವು ಗುಡ್ ಮಾರ್ನಿಂಗ್ ಅನ್ನೋದು ಮತ್ತೆ ಅದ್ರಾಗ ಉಳ್ಸಿಡ್ಸ್ಕೊತ ಹಾ, ಎಲ್ಲಿ ಸಿಗ್ಬೇಕ್ರಿ ಕುಂಬಾರ ಗುಂಡನಾಗ್ರಿ ನೀವು ಅಂದ್ರೆ ಸಿಗ್ತದ. ಹಾ, ಅಂಥವ್ರ ಮಕ ನೋಡಿದ್ರೆ ಏನಾಕತಿ, ಹೆಸ್ಗಿ ಬರ್ತದ ಎದ್ದು ಕೂಡ್ಲೆ. ಹಾ, ಅವೇ ಅಲ್ರಿ ನಿತ್ಯ ಕರ್ಮಾದಿಗಳು, ಅವನೇ ಮಾಡ್ತಾರೆ. ಮತ್ತೇನೈತಿ, ಒಂದು ಜಳಕ್ಕಿಲ್ಲ ಜಾಪತ್ರೆ ಹುಡುಗರಿಗೆ ಇವ್ ಒಟ್ಟ ಮಾತು ಕೇಳೋಲ್ಲಗೇನ್ರಿ ನಮ್ಮ ಹುಡುಗ, ನಮ್ಮ ಹುಡುಗ ಹಂಗದ ಹಿಂಗದ ಚಾಡ ಹೇಳ್ತಾರೆ. ಮೊದಲು ನೀವು ಸುದ್ದ ಉಳಿರಿ, ಮೊದಲು ನೀವು ಸುದ್ದ ಉಳಿರಿ. ನೀವು ಎದ್ದ ಕೂಡಲೇ ನಿಮ್ಮ ಮನ್ಯಾಗ ಜಳಕ ಮಾಡಿ, ನೀವು ಹೆಣ್ಮಕ್ಳು ಎದ್ದ ಕೂಡಲೇ ಚಾದ್ ಬುಗಾಣಿ ಇಡ್ರಿ, ಎದ್ದ ಕೂಡಲೇ ನೀವು ಒಂದಿಟ್ಟು ಹಣಿಗೆ ಬತ್ತಿ ಹಚ್ಕೊಂಡ್ ಮಾವು ಇಲ್ಲಿಗೆ ಬರೋದು ಅಲ್ಲಿ ಕೂಡ ಸುಮ್ ದೇವ್ರ ಮುಂದಟ್ಟು ಉದಿನ ಕಡ್ಡಿ ಬೆಳಿಗ್ಗೆ ಕೈ ಮುಗಿರಿ, ನಿನ್ನ ಮಗ ತಾನೇ ಅಂಜಿ ನಡಗತಾನ. ನೀನ ಏನ ಹಾಸಿಗ್ಯಾಗ ಒಂಬತ್ತರ ತನ ಬಿದ್ದೆ ಅಂದ್ರೆ ನಾವು ಹನ್ನೊಂದರ ತನ ಬೀಳೋ ಮಗ ಇರ್ತಾನ. ತಿಳಿತ್ರಿ? ಸಂಸ್ಕಾರ ಬೇಕು. ಆ ಸಂಸ್ಕಾರಗಳು ಯಾರಿಂದ ಸಿಗ್ತಾವ ಅಂತ ಕೇಳಿದ್ರೆ ಮಹಾತ್ಮರಿಂದ ಸಿಗ್ತಾವ. ಅದಕ್ಕಾಗಿನ ಸಾಧು ನಾಂ ದರ್ಶನಂ ಪುಣ್ಯಂ, ಮಹಾತ್ಮರ ದರ್ಶನ ಮಾಡೋದ್ರಿಂದ ಪುಣ್ಯ ಅದ, ಸ್ಪರ್ಶದಿಂದಲೂ ಪುಣ್ಯ ಅದ, ಒಡನಾಟದಿಂದ ಪುಣ್ಯ ಅದ, ಅವರ ಮಾತುಗಳನ್ನ ಕೇಳೋದ್ರಿಂದ ಪುಣ್ಯ ಅದ. ಆ ಎಲ್ಲವೂ ಏನದ ಅಂದ್ರ ಪುಣ್ಯ ಪುಣ್ಯ ಪುಣ್ಯನ ಅದ. ಆ ಅದಕ್ಕಾಗಿ ಸಾಮಾನ್ಯರ ಒಡನಾಟದೊಳಗೆ ಪುಣ್ಯ ಪಾಪಗಳು ಎರಡೂ ಹುಟ್ಟಿದ್ರ ಮಹಾತ್ಮನ ಒಡನಾಟದೊಳಗೆ ಕೇವಲ ಪುಣ್ಯದ ಉತ್ಪತ್ತಿ ಆಗ್ತದ ಅಂತ ತಿಳ್ಕೊಂಡನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನ್ ಹೇಳಾಕತ್ತಾರ್ರಿ? ಏನ್ ಹೇಳಾಕತ್ತಾರ? ಏನ್ ಹೇಳಾಕತ್ತಾರ? ನೀವ್ ಹೇಳಿದ್ದ ಹೇಳಾಕತ್ತಾರ. ನಾ ಏನ್ ಹೇಳಾಕತ್ತಾರ? ನಾ ಏನ್ ಹೇಳಾಕತ್ತನ? ಅದೇನ್ ಈಗ ಒಂದ್ ವಾರದಿಂದ ಹೇಳಾಕತ್ತಿರ್ಲ ಅದ್ನೇ ಹೇಳಾಕತ್ತಾರ. ಹಾ, ಏನ್ ಹೇಳ್ಯಾರ? ಏನೈತಿ ಶಾಂತರೊಡನಾಡು ಅನ್ನುವಂಥ ವಿಷಯ. ಹಾ, ಹರನಡಿವಿಡಿ ಶಾಂತರೊಡನಾಡು ಅಂತೇಳಿ ಹೇಳಾಕತ್ತಾರ. ಅಂತಹ ಸಂತರ ಮಹಾತ್ಮರ ಒಡನಾಟದೊಳಗೆ ನಾವೆಲ್ಲರೂ ನಮ್ಮ ದಿನಗಳನ್ನು ಕಳೆದು ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ ಅಂತೇಳಿ ನನ್ನ ಅರವಿರದ ವಾಗ್ರೂಪ ಶಿವಪುಷ್ಪಗಳನ್ನು ಸದ್ಗುರು ಪರಮಾತ್ಮನ ಚರಣ ಸನ್ನಿಧಿಗೆ ಸಮರ್ಪಣೆ ಮಾಡ್ತೀನಿ. ಹರ ಓಂ ತತ್ಸತ್.